ಏ ಹೋಗತ್ತ, ಆಗ್ಲೆಲ್ಲ ಯಾಕನ ಓಡಾಡಿ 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 ಸಾಕಾಗ್ತೈತಿ. ಯಪ್ಪ, ಹೊಟ್ಟೆಲ್ಲ ಮುರಿದಂಗೆ ಆಗ್ತೈತಿ. ಯಾರು ಕಣ್ಣಸ್ರು ಬಿಟ್ರು ಏನೋ, ಯಾವಳಲ್ಲ ಒಡೆಯರು ನಾನು ಉಮ್ತ ಕುಕ್ಕಂಡ್ರೆ ಹೊರಗೆ ಕಣ್ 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 ಬಿಡ್ಕೊಂಡು ಓಡಾಡ್ತಾರೆ ಹಂಗೇನಿ. ಕಣ್ಣಿನ ಎಂಥವ ಏನೋ. ಅಯ್ಯಪ್ಪ, ಒಂದಿಟ್ಟು ಕಣ್ಣಸ್ರು ಹಾಕಿಸ್ಕೋಬೇಕು. ಇಲ್ಲ ಇಲ್ಲ, ಯಾಕೆ ಹೋಗಂಗಾಗ್ಲಿಲ್ಲ. ಹೋಗಂಗಾತು ಎದ್ದಾಳದೆ ಹೊಟ್ಟೆಲ್ಲ ಮುರಿದಂಗೆ ಆಗುತ್ತೆ ಹಂಗೆ. ಒಂದೊಂದು ಸಡಿ ಹೊಟ್ಟೆ ಇಸುಕ್ತಂಗಾಗುತ್ತೆ. ಅಯ್ಯಪ್ಪ, ಆಹಾಹಾಹಾಹಾ, ಯಮ್ಮ, ಯಾವಳ ಕಣ್ಣಸ್ರು ಬಿಟ್ಲ? ಏಳೇನಿ. ಈಗ ಇವಳು ಸಣ್ಣಿಂಗಿನಿ, ನಾನು ವೈರಿನಿ, ಏಳೇನಿ. ಏಳೇ ಕಣ್ಣಸ್ರು ಬಿಡೋದು, ನನಗೆ ಇನ್ಯಾರು ಕಣ್ಣಸ್ರು ಬಿಡಲ್ಲ, ಏಳೇನಿ. ಯಪ್ಪ, ಏನು ಹಂಗೆ ಎದ್ದಾಗಿಂದ ಯೋಸ್ಪಟ್ಟು ಹೋಗ್ಯದ್ನ ಹೋಗತ್ತೆ. ಇಂಜೆಕ್ಷನ್ ಮಾಡಿಸ್ಕೊಂಬಂದೈದ್ನಿ, ಮಾತ್ರೆ ನುಂಗೈದ್ನಿ, ಹಂಗಾದ್ರೂ ಯಾಕೆ ಸರಿ ಆಗ್ತಾನೇ ಇಲ್ಲ. ಯಾಕೆ ಹೊಟ್ಟೆ ಟ್ರಬಲ್ ಆಗಿಬಿಟ್ಟೈತಿ. ಯಾಕೆ ಮಿಷಿನ್ ಕೆಟ್ಬಿಟ್ಟೈತಿ ನಂದು. ಜಕಯ್ಯ, ಯಾಕೆ ಶಾನಕ್ಕಿಲ್ವಿ? ಯಾಕೆ ಮಕ ಎಲ್ಲ ಸಪ್ಕೈತಿ? ಯಾಕ ಲಸ್ಮಕ್ಕ, ಹೊಟ್ಟೆ ಇಸ್ಕತ್ ಕಣೆ, ಬೇದಿ ಆಗುತ್ತೆ. ಎದ್ದಾಗಿಂದನೂ ಯಪ್ಪ ಅದು ಯೋಸ್ಪಟ್ಟು ಹೋಗೈತ್ನಿ ಕಣೆ. ರಾತ್ರಿ ಎಲ್ಲ ಓಡಾಡಿ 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 ಸಾಕಾಗೈತಿ. ಏಮ್ಮ, ಯಾರ ಕಣ್ಣಸ್ರು ಬಿಟ್ಟಾರ ಕಣ್ಣು ನಿಂಗೆ ಅಜ್ಜಿ ಒಂದಿಟ್ಟು ಕಣ್ಣಸ್ರನ ತೆಗಿತಿ. ಅಯ್ಯಪ್ಪ, ನನಗಂತೂ ಹೋಗೋಕೆ ಸಾಕಾಗೈತೆ ಹೋಗತ್ತ. ಅಯ್ಯಪ್ಪ, ಅಷ್ಟಿಷ್ಟು ಹೊಟ್ಟೆ ಮುರ್ದಂಗೆ ಆಗುತ್ತೆ ಕಣೆ ಲಸ್ಮಕ್ಕ. ಅಯ್ಯೋ ದೇವ್ರೆ, ಬೇದಿ ಆಗುತ್ತೇನು? ಥಾ, ನೀನು ಕೋಳಿ ಸಾರು ಸ್ಯಾನೆ ಉಂಡಿ, 3 ಕೆಜಿ ಕೋಳಿ ಒಬ್ಳು ಉಂಡ್ರೆ ಎಲ್ಲನ ಹೊಟ್ಟೆ ತಡ್ದಾತೆ. ಎಲ್ಲೋ ಒಂದು ಸುಸ ಉಂಡ್ರೆ ಮೊದಲು ಈಟು ಕೋಳಿ ಅಂತಾರೆ. ಆದರೆ ನೀನು ಸ್ಯಾನೆ ತಿಂದೇ ಇದೆಯಾ ಎಲ್ಲನ ಹಾಕ್ಯಕ್ಕಂಡು ಹಾಕ್ಯಕ್ಕಂಡು ಪೀಸ ಶಿವಲಿಂಗನಿಗೆ ಇಕ್ಕಿಲ್ಲ ಒಂದಿಟ ಅದಕ್ಕೇನಿ. ಹೇಳತ್ತ, ಸ್ಯಾನೆ ತಿಂದಿರಕ್ಕೆ ಇವಾಗ ಬೇದಿ ಆಗ್ತಿರೋದು. ತಡಿಯ ಲಸ್ಮಕ್ಕ, ಬಂದೆ ಬಂದೆ ಬಂದೆ, ತಡಿಯ. ಮನೆ ಅಂತ್ಕೋಬತ್ತೀನಿ, ಬಾತ್ರೂಮ್ನಾಗ ಹೋಗ್ಬತ್ತೀನಿ ತಡಿಯ. ಅಯ್ಯಪ್ಪ, ಇಸ್ಕ್ತೈತ್ ಕಣೆ, ಜಾಕೊಂದ್ಸರಿ ಜಾಕೊಂದ್ಸತಿ ಇಸ್ಕುತ್ತೆ ಹೊಟ್ಟೆ. <laughs> ಅಲ್ಲ, ಕೋಳಿ 3 ಕೆಜಿ ಕೋಳಿನ ಒಬ್ಳೆ ಉಂಡವಳೆ ಅಂದ್ರೆ <laughs> ಮತ್ತೆ ಹೊಟ್ಟೆ ಇಸ್ಕಕ್ಕಿಲ್ವಿ, ಬೇದಿ ಆಗಕ್ಕಿಲ್ವಿ? ಶಿವಲಿಂಗಪ್ಪ ಮಾತಾಡ್ಸಲ್ವಂತ ಅವನೆದ್ರಿಗೆ ತಂದು ಹಿಂಗೆ ಮಾಡಿರೋದು ಲಸ್ಮಕ್ಕ. ಮಾತಾಡ್ಸಲ್ವಲ್ಲ ಅವನ ಅಕ್ಕಿ. ನೋಡಮ್, ನಮ್ಮಂತರ್ಗೇನೆ ನಾವು ನಮ್ಮ ಹುಡುಗೊಂದು, ನಾನು, ನಮ್ಮ ಅಜ್ಜ, ನಮ್ಮ ಮನೆ ಮೂವರಿರೋರ್ಗೇನೆ 1-1.5 ಕೆಜಿ ಕೋಳಿ ಕಟ್ ಮಾಡ್ಸ್ಕೊಂಬರ್ತೀವಿ. 1.5 ಕೆಜಿ, ಅದ್ರಾಗ ಇನ್ನೇನು 1 ಕೆಜಿ ಒಂದು 200-300 ಗ್ರಾಮ್ ಬೋರ್ದ್ ಪಕ್ಕ ಪಕ್ಕ ಎಲ್ಲ ಹೋಗಿ <laughs> ನಾವೇ ಎರಡು ಮೂರು ಹೊಟ್ಟೆ ಉಂಡೇವಿ. ಅಂಥದ್ರಾಗ ಇವಳು 3 ಕೆಜಿ ಒಬ್ಳಿಗೆ ಉಂಡವಳೆ ಅಂದ್ರೆ ಏಳೆ ಲಸ್ಮಕ್ಕ. ನಾನು ಹಂಗೆ ಅನ್ಕಂಡೆ, ಅವಳು ತಿಂಬ ಪಾಸ್ಟ್ ನೋಡಿರ ಅವತ್ತು. ಏ ಇವಳು ಸರಿಯಾಗಿ ಕಿತ್ಕೊಂಬತ್ತೆ ಅನ್ಕಂಡೆ, ಹಂಗೆ ಆಗೈತಿ. ಮತ್ತೆ ಆ ಪಾಟಿ ಹೊರಕ್ಕೆ ಹಾಕ್ಯಂಡು ತಪ್ಪಲೇನೆ ತಂದಿಕ್ಕೊಂಡು ಸುಮ್ಮನೆ ಹಾಕ್ಯಂಡು ಹಾಕ್ಯಂಡು ಪೀಸ್ ತಿಂತಾಳೆ ಸುಮ್ಮನೆ ಹಂಗೇನಿ. ಏಳು, ಹಂಗೆ ತಿನ್ಬಾರ್ದು. ಸರಿ, ಯಾಕೆ ತಿನ್ಲ? ಮುಂದೆ ಮಟನ್ ಹಾಕ್ಯಂಡು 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 ತಿನ್ಲು ಅನ್ಬೇಡ, ಅದಕ್ಕೆ ಮತ್ತೆ ಬೇರೆ ಆಗ್ತಿರೋದು. ಯಾಕ ಲಸ್ಮಕ್ಕ ಹಿಂಗೆ ನಿಂತ್ಕೊಂಡಿದ್ಯಾ? ಯಾಕಿಲ್ ಕಣೆ ಮಂಜಕ್ಕ, ಜಯಮ್ಗೆ ಬೇದಿ ಆಗುತ್ತಂತೆ, ಮಾತಾಡ್ಸೋಣಂತ ಬಂದ್ವಿ. ಇಲ್ಲಿ ಹೋಗ್ಬತ್ತೀನಿ ತಡಿ, ಬಾತ್ರೂಮ್ನಕ್ಕಂತ ಹೋಗ್ಯವಳು, ಯಾಕ ಬೇದಿ ಆಗುತ್ತಂತ ಕಣೆ. ಕೋಳಿ ಸಾರ ಸ್ಯಾನೆ ಉಂಡೈತೆ ಅದಕ್ಕೆ. ಆಗ ಬಂದು ನೋಡು. ಏ ಹೋಗಾಗ್ಲೆಲ್ಲ ಯಾಕ ಹೊಟ್ಟೆ ಇಸ್ಕುತ್ತಿ. ಥೋ, ಹೋಗತ್ತ, ಯಾವ ಕಣ್ಣಸ್ರು ಬಿಟ್ಲಮ್ಮ ತಾಯಿ. ನಿಂಗಜ್ಜಿ ಒಂದಿಟ್ಟು ಕೆಂಡದ್ ರಂಚಾಕಮ್ಮ ನನಗೆ. ಬೈನ ಬಂದು ರಂಚಾಕು. ರಂಚು ಕೆಂಡ ಹಾಕ್ಬಿಟ್ಟು ಉಪ್ಪು ಮೆಣಸಿನ್ಕಾಯಿ ಎಲ್ಲ ನೀವುಳಿಸಿ ಹಾಕ್ತಾಯಿ. ನಾನು ಉಂಬದ್ನ ಯಾರ ನೋಡಿ ಅವ್ರೆ ಬಡ್ಗಂಡು ಬಿಟ್ಕೊಂಡು, ಬಡ್ಗಂಡು ಬಿಟ್ಕೊಂಡು ನೋಡಿ ಅವ್ರು ಯಾರಾನ ಹಿಂಗೇ ನೋಡಾರಿ ಅವರು. ವಾರ್ಗಂಡಾಗ ಹಿಂಗೇ ನೋಡಾರು. ನಾನು ಹಂಗೆ ಅನ್ಕಂಡೆ, ನಾನು ಯಾರಾನ ನೋಡಿರಿ ಕಣ್ಣಸ್ರಾಗುತ್ತೆ ಅಂತ. ಅದು ಹಂಗೆ ಆಗೈತಿ. ಅಲ್ಲ ನೋಡು, ಅವಳು ನೋಡಿ ಅವಳೆ ಅಂದ್ರೆ ಹಂಗೆ ಎದುರು ಮನೆಯವಳು. ಕಣ್ಣಸ್ರಾಗಿಲ್ಲ ಅವಳು ಅತ್ತವು. ನೀನು ಕೋಳಿ ಸಾರ ಶಾನೆ ಉಂಡಿದೀಯ, ಅದಕ್ಕೆ ಬೇಜಾಗ್ತಿರೋದು. ಕಣ್ಣಸ್ರು ಬಿಟ್ಟೆಟ್ಕೆ ಇನ್ನೆಲ್ಲಿ ಇದಾಗುತ್ತಮ್ಮ? ನೀನು ಶಾನೆ ಉಂಡಿರೋದಕ್ಕೆ ಹೊಟ್ಟೆ ಟ್ರಬಲ್ ಆಗೈತಿ. ಮಿಷಿನ್ ಕೆಟ್ಟೈತಿ ಶಾನೆ. ಅದು ನೀನು ಒಂದೀಟು ಲೋಡ ಎಷ್ಟು ಬೇಕು ಅಷ್ಟು ತಕೊಂಡ್ರೆ ಅದು ಸರಿಯಾಗಿ ನುಣ್ಣಗೆ ಮಾಡುತ್ತೆ. ನೀನು ಸುಮ್ಮನೆ ಯಾಕ ಬ ಜಾಸ್ತಿ ಲೋಡ್ ಮಾಡಿರಿ, ಹೆವಿ ಲೋಡ್ ಆದರೆ ಅದು ಒಟ್ಟು ನುಣ್ಣಗೆ ಮಾಡೋಕ್ಕಾಗಲ್ಲ. ಆವಾಗ ಹಂಗಾಗುತ್ತೆ, ಒಟ್ಟು ಕಿತ್ಕೊಬಿಡುತ್ತೆ. ಯಾವಾಗಲೂ ನಾನು ಹಂಗೆ ಉಣ್ತಿದ್ದು. ನನಗೆ ಯಾವತ್ತೇನು ಮಿಷಿನ್ ಏನು ಕೆಟ್ಟಿಲ್ಲ. ಯಾವಾಗಲೂ ನನಗೆ ಹಂಗೇನೆ ನಾನು ಉಂಡು ಬಿಡ್ತಿದ್ದೆ, ನನ್ನ ಜೀರ್ಣ ಆಗೋದು ಕಾಣಿ. ಹಂಗೇನಿಲ್ಲ. ಇವಾಗಲೇ ಯಾಕನ ಹಿಂಗಾಗೈತೆ. ನನಗೆ ಕಣ್ಣಸ್ರಾಗಿರೋದು. ನನ್ನ ಮಿಷಿನ್ಗಳು ಎಲ್ಲ ಚೆನ್ನಾಗಿದ್ದಾವೆ. ಯಾವಟಾನ ಉಂಬ್ಲಿ ನನ್ನ ಮಿಷಿನ್ ಏನು ರುಬ್ಬುತ್ತೆ ಒಳಗೆ. ಎಲ್ಲ ಮಿಷಿನ್ನು ಚೆನ್ನಾಗೈತಿ. ಯಾಕೋ ಟ್ರಬಲ್ ಆದಂಗೆ ಆಗೈತಿ. ಯಾಕೆ ಹಂಗೆ ಟ್ರಬಲ್ ಆತೋ ಏನೋ ಯಪ್ಪ. ಅಯ್ಯೋ, ಹಾಸ್ಪಿಟ್ಲಾಗಿನ ತಡಿಯಲ್ಲ ಬರ್ತೀನಿ. ಹಗ್ಲೆಲ್ಲ ಹೋಗಂಗಾಗುತ್ತೆ. ಓಡಾಡಿ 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 ಸಾಕಾಗೈತಿ ಹೋಗತ್ತ. ಅಯ್ಯಪ್ಪ, ಅಲ್ಲ ಇನ್ಯಾರು ಕಣ್ಣಸ್ರು ಬಿಟ್ಟಾರಮ್ಮ? ಜಾಸ್ತಿ ಹೆವಿ ಲೋಡ್ ಮಾಡ್ಕೊಂಡವಳೆ, ಅದಕ್ಕೇನಿ ಅದು ಬೇರೆ ಆಗ್ತಿರೋದು. <laughs> ಲಸ್ಮಕ್ ಒಳ್ಳೆ ಚೆನ್ನಾಗಿ ಕೇಳ್ತಾಳ್ ಕಣ. <laughs> ಮತ್ತೆ ಏನೇ, ಈಗ ನಾವು ಒಂದು ಮಿಕ್ಸಿಗೆ ಹಾಕ್ಯಾಳ ಜಾರ್ನಕ್ಕೆ ಖಾರ ರುಬ್ಬಕ್ಕೆ ಇಡಿಯ ಒಟ್ಟು ಹಾಕ್ಬೇಕಾದ್ರಕ್ಕೆ. ಆ ಇಡಿಯ ಒಟ್ಟು ಹಾಕಿದ್ರೆ ಚೆನ್ನಾಗಿ ನುಣ್ಣಗಾಗುತ್ತೆ. ನಾವು ಲೋಡ್ ಸ್ಯಾನೆ ಮಾಡಿದ್ರೆ ಕರ್ಕೊ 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 ಕರ್ಕೊಂಡು ಒಟ್ಟು ಎಗ್ರುತ್ ಮ್ಯಾಕಿ. ಆಗ ಹಿಂಗೆ ಹೆವಿ ಲೋಡ್ ಮಾಡಬಾರ್ದು. ಒಂದು ಅಳ್ತಿಗೆ ಹಾಕ್ಬೇಕು ಯಾವುದೇ ಮಾಡಿರೂ. ಹೆವಿ ಲೋಡ್ ಆದರೆ ಎಲ್ಲ ಉಲ್ಟಂ ಪಲ್ಟೆ ಆಗುತ್ತೆ. ಇವಳು ಕೋಳಿ ಸಾರು ಸಿಕ್ತು ಅಂತೇಳಿ 3 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬಂದು, ಅವರು ಸಾಹೇಬ್ರು ಕಟ್ ಮಾಡ್ಕೊಂಡ್ ಕೊಟ್ಟರು, ಕರೀಂ ಸಾಹೇಬ್ರು ಸಾಲ ಕೊಟ್ಟರು ಅಂತೇಳಿ 3 ಕೆಜಿ ಕಟ್ ಮಾಡಿಸ್ಕೊಂಬಂದು ಉಂಡ್ಬಿಟ್ರಿ ಸುಮ್ಮನೆ. ಸರ್ ಬಂದಂಗೆ ಉಂಡ್ರಿ, <laughs> ಎಲ್ಲ ಮಾಡಿ ತಡ್ತೈತಿ. ಏನು ಸ್ಯಾನೆ ಹೋಗಲ್ಲ, ಹಂಗೇನೆ ಒಂದು ಈಟಿ ಈಟಿ ಜಾಕೊಂದ್ಸರಿ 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 ಜಾಕೊಂದ್ಸರಿ. ಆಸ್ಪತ್ರೆಗನ ಹೋಗಿ ಬರಕ್ಕಿಲ್ವೇ ನೋಡಿಗೆ? ಏ, ಹೋಗಿ ಬಂದೈದ್ನಿ ಅದ್ದಾಗ. ಎದ್ದಾಗ ಹೋಗಿ ಇಂಜೆಕ್ಷನ್ ಮಾಡಿಸ್ಕೊಂಬಂದೈದ್ನಿ. ಮಜ್ಜಿಗೆ ಕುಡ್ದೈದ್ನಿ, ಎಲ್ಲ ಕುಡ್ದೈದ್ನಿ. ಹಂಗಂದ್ರೂ ಯಾಕ ಟ್ರಬಲ್ ಆಗ್ಬಿಟ್ಟೈತಿ, ಯಾಕ ಕಮ್ಮಿನೇ ಆಗಂಗಿಲ್ಲ ಹೋಗತ್ತ. ಮುಂಜಕ್ಕ ಏಕ ಸ್ಯಾನಕ್ಕಿಲ್ವಿ ಜೈ ಕೈಗೆ? ಏ, ಕೋಳಿ ಸಾರು ಉಂಡು ಸ್ಯಾನೇನೆ ಬೇದಿ ಆಗ್ತೈತಿ. ಇವಾಗ ಲೂಸ್ ಮೋಷನ್ ಸ್ಟಾರ್ಟ್ ಆಗೈತಿ. ಪಾಪ ಯಾವತ್ತೂ ಇಂಥ ಕಾಯಿಲೆ ಕಸಲೆ ಒಂದಾಳಲ್ಲ. ಇವತ್ತು ಬೇದಿ ಆಗ್ತೈತಂತೆ. ಅಲ್ಲ, ದಿನ್ನೆ ಹತ್ತು ಓಡೋಗ್ತಿರ್ಲಿಲ್ಲ ಅಂತೀರಾನ, ಇನ್ನೊಂದಿನ ಯಾವಾಗನ ಉಣ್ಬೋದಾಗಿತ್ತು. ನೀನು 3 ಕೆಜಿ ಒಂದು ಎಪ್ಪತ್ತು ಕಟ್ ಮಾಡಿಸ್ಕೊಂಬಂದು ಉಂಡಿದೀಯ. ಹಾ, ಹೋಗತ್ತ. ಏನು ಮಾಡೋಣ, ನನಗೆ ಉಂಬಂಗಾಗಿತ್ತು ಕಣೆ. ಅದಕ್ಕೇನೆ ಕಟ್ ಮಾಡಿಸ್ಕೊಂಬಂದು ನನಗೆ ಉಂಬಂಗಲಾಗ ಯೋಟೋ ಉಂಬ್ತೀನಿ ಅಂಬಂಗ ಅವತ್ತು ಲಸ್ಮಕ್ಕ. ಅದಕ್ಕೆ ಕಟ್ ಮಾಡಿಸ್ಕೊಂಬಂದು ಉಂಡೆ. ನಾನೇ ಸ್ಯಾನೆ ಉಂಬ್ಲಿಲ್ಲ ಕಣೆ, ಒಂದು ಏಟೆ ಒಂದು 2 ಕೆಜಿ ತಿಂದೆ. ಇನ್ನೊಂದು ಕೆಜಿ ಒಟ್ಟು ನಾಯಿಗೂ ನರಿಗೂ ಹಾಕ್ತೆ. 2 ಕೆಜಿ ಕಣೆ ನಾನು ತಿಂದಿದ್ದು. ಏ, ಏಳತ್ತ 2 ಕೆಜಿ ಹಂಗೆ ತಿಂದೆ. 2 ಕೆಜಿ ಅಂತೆ. 2 ಕೆಜಿ ಇವಾಗ ಸಂಜೆ ಉಣ್ಬೋದಮ್ಮ. ನಮ್ಮ ಮನೆಗೆ ನಮ್ಮ ಮೂರು ಊಟ ಉಂಡೇದಿ. 1.5 ಕೆಜಿ ಕೋಳಿ ನಮ್ಮ ಮೂವರು. ನೀನು ಒಬ್ಳು 2 2 ಕೆಜಿ ಕೋಳಿ ಉಂಡಿದ್ಯಾ, 2 ಕೆಜಿ ಉಂಡಿದ್ಯಾ ಅಂತಂದೆ. ಆ ಶಿವಲಿಂಗಪ್ಪನ ಒಂದಿಟ್ಟು ಇಕ್ಕಿಲ್ಲ. ಅಯ್ಯೋ, ಅವ್ನಿಗೆ ಇಕ್ಕಲ್ಲ, ನಾನು ಅವ್ನಿಗೆ ಇಕ್ಕಲ್ಲ. ಹ್ಞೂ, ಅವ್ನಿಗೆ ಇಕ್ಕಬಾರ್ದು ಅಂತಲೇ. ನನಗೆ ಏನು ಉಂಡ್ರೆ ಏನೂ ಆಗ್ತಿರ್ಲಿಲ್ಲ. ಮತ್ತೆ ಯಾಕೆ ಹಂಗಾಗೈತೆ ಏನೋ, ನನಗೆ ಯಾವತ್ತೂ ಏನೂ ಆಗ್ತಿರ್ಲಿಲ್ಲ. 5 ಕೆಜಿ ತಿಂದ್ರೂ ಏನೂ ಆಗಲ್ಲ ನನಗೆ. ನನ್ನ ಆರೋಗ್ಯವಾಗಿ ನಾನು ಚೆನ್ನಾಗೈತೆ, ನಾನು ಅರ್ಗಿಸ್ಕೊಂತೀನಿ, ನಾನು ಏನು ತಿಂದರೂ ಅರ್ಗಿಸ್ಕೊಂತೀನಿ, ನಾನು ಏನೂ ಆಗಲ್ಲ. ಅದು ಯಾಕೆ ಹಿಂಗಾತ ಏನೋ. ಏಳತ್ತ ಏಳಿ ಒಂದು ಅಳ್ತ್ಬೇಕು ಅದಕ್ಕೆ. ಹ್ಞೂ, ನೀನು 2 ಕೆಜಿ 3 ಕೆಜಿ ಒಂದೇ ಪಟ್ಟು ತಿಂತೀನಿ ಅಂತೀಯ. ಯಾರೂ ಇಲ್ಲೋಳು ತಡ್ಕೊಂಬಕ್ಕಾಗಲ್ಲ ಆ ಪಟ್ಟಿ ತಿಂದ್ರಿ. ಹ್ಞೂ, ಒಂದಿಟ್ಟು ಊಟ ಕಮ್ಮಿ ಇದ್ರೆ ಬೇಕಾರೆ ಮನ್ಸೆ ಸುಧಾರಿಸ್ಕೊಂತಾನೆ, ಊಟ ಸ್ಯಾನೆ ಆದರೆ ಅಷ್ಟೇನಿ. ಹ್ಞೂ, ಈಗ ಹಿಂಗೆ ಭೇದಿ ಆಗುತ್ತೆ. ನೀನು ಓವರ್ಲೋಡ್ ಹಾಕಿದ್ಯಾ, ಅದಕ್ಕೆ ಹಂಗಾಗಿರೋದು. ಹ್ಞೂ, ಒಂದಿಟ್ಟು ಕಮ್ಮಿ ಇದ್ರಿಂದ ಏನು ಆಗ್ತಿರ್ಲಿಲ್ಲ. ಮತ್ತೆ ಆತನ ಮಜ್ಜಿಗೆ ಪಜ್ಜಿಗೆ ಕುಡಿ. ಹೆಂಗಾಗಿದ್ಯಾ ನೋಡು, ಎರಡೇ ದಿವಸಕ್ಕೆ ಸಣ್ಣಕ್ಕಾಗಿದ್ಯಾ, ಒಂದೇ ದಿವಸಕ್ಕೇನೆ. ಹ್ಞೂ, ಹೆಂಗೆ ಸಣ್ಣಕಾಗೈತೆ ಅದಕ್ಕೆ. ಮತ್ತೆ ಭೇದಿ ಆದರೆ ಮನುಷ್ಯರು ಸಣ್ಣಕ್ಕಾಗ್ತಾರೆ. ಹ್ಞೂ, ಹಂಗೇನೆ ಪಾಪ ಯೋಸ್ ಪಟ್ಟು ಓಡಾಡ್ತೈತ. ಎಲ್ಲ ಹೊಸ್ಮಕ್ಕಿಲ್ಲಿ ನಿಂತ್ಕೊಂಡಂಗೆ ಅಲ್ಲೇ ಮೂರು ಪಟ್ಟು ಹೋಗಿ ಬಂದೆ ಹೋಗತ್ತ. ಹೊಟ್ಟೆ ಇಸ್ಕುತ್ತೆ ಹಂಗೇನೆ, ಹಂಗೆ ಒಂದು ಸೊಸಾನೆ ಹೋಗೋದು. ಹ್ಞೂ, ತೆಳ್ಳಗಾಗುತ್ತೆ ಹಂಗೇನೆ. ಹ್ಞೂ, ತೆಳ್ಳಗೆ ಯಪ್ಪ. ನನಗೆ ಯಾವತ್ತು, ನಾನು ಯಾವತ್ತು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡಾಳಲ್ಲ, ನಾನು ಯಾವತ್ತು ಒಂದು ಆಸ್ಪತ್ರೆಗೆ ಹೋದಾಳಲ್ಲ. ನಾನೇನಿಲ್ಲ, ಮಟನ್ನು ಚಿಕನ್ನು ತಿನ್ಕೊಂಡಿದ್ದಾಳೆ, ನನಗೆ ಯಾವ ಭೇದಿ ಆಗ್ತಿರ್ಲಿಲ್ಲ, ಏನಿಲ್ಲ. ಇದೇ ನನ್ನ ಸರ್ವಿಸ್ನಾಗ ಇವತ್ತೇ ಫಸ್ಟ್ ನನಗೆ ಭೇದಿ ಆಗ್ತಿರೋದು. ನನ್ನ ಸರ್ವಿಸ್ನಾಗೆ ನನಗೆ ಭೇದಿ ಆಗಿಲ್ಲ, ನನಗೆ ಯಾವತ್ತೂ ಭೇದಿ ಆಗಿಲ್ಲ ನನಗೆ. ಟ್ರಬಲ್ ಆದಾಗ ಆಗುತ್ತೆ, ಒಂದಿಟ್ಟು ಹೆಚ್ಚು ಕಮ್ಮಿ ಆದಾಗ, ಊಟ ಹೆಚ್ಚು ಕಮ್ಮಿ ಆದಾಗ, ಹೊಟ್ಟೆ ಕೆಟ್ಟಾಗ ಭೇದಿ ಆಗುತ್ತೆ. ಹ್ಞೂ, ಬೇಡತ್ತ ಆಸ್ಪತ್ರೆಗೆ ಹೋಗಿ ಆತನ ಜ್ಯೂಸ ಪಾಸ ಕುಡಿಸಿ ಅವೇನಪ್ಪ ಯಾತನ ಹೋಗಿ ಯಾತನ ತಂಪದ್ ಕುಡಿ. ಹ್ಞೂ, ಕುಡಿದ್ರೆ ಸರಿಯಾಗುತ್ತೆ. ಮಜ್ಜಿಗೆ ಅನ್ನ ಉಣ್ಣು, ಮುದ್ದೆ ಉಣ್ಬೇಡ. ಯಪ್ಪ ತಡಿಯೇ ಲಸ್ಮಕ್ಕ, ಇಸ್ಕುತ್ತೆ ಹಂಗೆ ಹೊಟ್ಟೆ. ತಡಿ, ಹೋಗ್ಬತ್ತೀನಿ ತಡಿ. ಹಾ, ಏ ಹೋಗತ್ತ ಎಮ್ಮ, ಬೇದಿ ಸವಾಸ್ ಬೇಡ ತಾಯಿ. ನನಗೇನು ತಿಂದ್ರೆ ಏನಾಗ್ತಿರ್ಲಿಲ್ಲಪ್ಪ, ಇದು ಯಾಕೆ ಹಿಂಗಾತ ಏನ? ಅಲ್ಲ ನೋಡಿ, ಏ ಭೇದಿ ಆಗ್ತಿದ್ರೆ ಬಿಲ್ಡಪ್ ಕೊಡೋದು ಬಿಡಲ್ಲ. ಅಯ್ಯಯ್ಯಪ್ಪ ದೇವ್ರಿ, ಒಂದು ಸೆನಕ್ಕಿಲ್ಲ ಅಂದ್ರೆ ಅವಳು ಬಿಲ್ಡಪ್ ಬಿಲ್ಡಪ್ ಕಣಿ. ಹ್ಞೂ, ಮತ್ತೆ ಯಾವ್ದ್ರಾಗನ ಆಗ್ಲ ನೋಡು, ನನಗೆ ಯಾವತ್ತೂ ನನಗೆ ಭೇದಿನೇ ಆಗಿರಲಿಲ್ಲ, ಇವತ್ತೇ ಭೇದಿ ಆಗ್ತಿರೋದು ಅಂತ ಏನು ಹೇಳಿದ್ದು ಹೇಳಿದ್ದೇನೆ. ಹಂಗೆ ಮತ್ತೆ ಎಲ್ಲಾದ್ರಾಗೂ ಬಿಲ್ಡಪ್ ಜಾಸ್ತಿ, ಯಾತ್ಕ ಬೊಗ್ಗ ಅಂತ ಹೆಂಗ್ಸಲ್ಲಮ್ಮ. ಬೊಗ್ತಾಳ್ ತಡಿ. ಹ್ಞೂ, ಹಿಂಗೆ ರಾತ್ರಿಕೂನು ಆಗಲಿ ನೋಡಿ, ಬೆಳಕರಿಯತಿ ಸುಸ್ತಾಗ್ತಾಳೆ. ಹ್ಞೂ, ಭೇದಿ ಆದರೆ ಮನ್ಸರ್ ಸುಸ್ತಾಗ್ತಾರೆ ಹಂಗೇನಿ. ಹ್ಞೂ, ಮತ್ತೆ ಬೋಲ್ ಸುಸ್ತಾಗ್ತಾರೆ, ಕೈ ಕಾಲೆಲ್ಲ ನಾ ಒಂಥರನ ಓಡಾಡೋಕ್ಕಾಗಲ್ಲ, ಸುಸ್ತಾದಂಗೆ ಆಗುತ್ತೆ, ಕುಕ್ಕಮಕ್ಕಾಗಲ್ಲ, ಏನಿಲ್ಲ. ಯಪ್ಪ, ಭೇದಿ ಅದು ಸವಾಸ್ ಬೇಡ. ಅಯ್ಯಮ್ಮ ದೇವ್ರ, ನೀರಿನಂಶ ಹೋಗುತ್ತಲ್ಲ ಎಲ್ಲನ, ಆವಾಗ ಎಲ್ಲ ಯಪ್ಪ ಸವಾಸಲ್ಲ ಭೇದಿ ಆದ್ರಿ. ಪೆನ್ಗಳ್ಸುವಾಗ ಇದು ಯಾಕೆ ಹಿಂಗಾಗುತ್ತೋ ಏನೋ, ಹೋಗತ್ತ ಸುಡ್ದಾಡು. ನೀರ ಸ್ಯಾನೆ ಕುಡಿ ಜೇಕಯ್ಯ, ನೀರೊಂದು ದಿವಸ ಹೆಚ್ಚೆ ಕುಡಿದು ಅದು ಇದೂ ಮಜ್ಜಿಗೆ ಅದು ಕುಡಿ. ಹ್ಞೂ, ತಂಪು ಮಾಡ್ಕೆ, ಒಂದಿಟ್ಟು ಕೂಲ್ ಮಾಡ್ಕೆ, ಬಾಡಿನ ಒಂದಿಟ್ಟು ಕೂಲ್ ಮಾಡ್ಕೊಂಡು ಇರು, ಸರಿಯಾಗುತ್ತೆ. ಏನು ಕಣ್ಣಸ್ರಾಗಿಲ್ಲ, ಕಣ್ಣಸ್ರ ಇದ್ರೆ ಭೇದಿ ಆಗಲ್ಲ, ಅದು ಹೊಟ್ಟೆ ಟ್ರಬಲ್ ಆಗಿ ಓವರ್ಲೋಡ್ ಆಗಿ ಹಂಗಾಗಿರೋದು. ಅದು ಕಣ್ಣಸ್ರ ಆದರೆ ಒಟ್ಟು ಬಡ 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 ಅಂಬುತ್ತಿ. ಹ್ಞೂ, ಹೊಟ್ಟೆ ನೋವು ಬರುತ್ತೆ ಕಣಿ, ಇದು ಭೇದಿ ಆಗ್ತಿರೋದು. ಕಣ್ಣಸ್ರ ಆಗಿಲ್ಲ ನಿನಗೆ. ಹ್ಞೂ, ಅದು ಜಾಸ್ತಿ ಉಂಡಿದ್ಯಲ್ಲ, ಅದಕ್ಕೆ ಭೇದಿ ಆಗ್ತಿರೋದು. 3 ಕೆಜಿ ಕೋಳಿ ಕಟ್ ಮಾಡಿಸ್ಕೊಂಬಂದು ಒಬ್ಳೆ ಉಂಡ್ಬಿಟ್ಲು. ನಾಯಿಗೂ ನರಿಗೂ ಹಾಕ್ಕೊಂಡು ಹೊರ ಕುಕ್ಕೊಂಡು ಸುಮ್ಮನೆ ಅವ್ರಿಗೂ ಇವ್ರನ್ನು ಮಾತಾಡಿಸ್ತಾ ಬಿಲ್ಡಪ್ ಕೊಡ್ತಾ ಉಂಡ್ಲು. ಇವಾಗ ಬೇಗ ಕಿತ್ಕೊಂಡೈತಿ. ಬೇದಿ ಅಂತೂ ಆಗ್ಲಲ್ಲ ಆವತ್ತಂತಿ. ಅದಕ್ಕೇನೆ ಆಗ್ಲಲ್ಲ ಬಾತ್ರೂಮ್ಗೂ ಮನ್ಗೂ ಬಾತ್ರೂಮ್ ಮನ್ಗೂ ಓಡಾಡ್ತಾ ಇದ್ದಾಳೆ. ನೋಡ್ತಾ ಇರ್ರಿ, ನಾನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.